ಚಾರ್ಲಿ, ಏ ಚಾರ್ಲಿ,
ಯಪ್ಪ ಸಾವ್ಕಾರ ಅಲ್ರಿ, ಸಾವ್ಕಾರ ಬಂದೇನ್ರಿ.
ಲೇ ಮಗನ, ಏನ್ ಮಾಡಾಕತ್ತಿ ಲೇ?
ನಿಮ್ಮ ದುಬ್ಬ ನೋಡಕತ್ತೀನ್ರಿ ಅಪ್ಪ.
ಯಾಕ ನನ್ ದುಬ್ಬ ಯಾಕೆ ನೋಡಾಕತ್ತಿ?
ನಿಮ್ಮ ದುಬ್ಬದ ಮ್ಯಾಲ ನನಗ ಕಬಡ್ಡಿ ಆಡಂಗಕ್ಕೈತ್ರಿ ಅಪ್ಪ.
ಚಾರ್ಲಿ, ಇಲ್ಲಿ ಕೇಳು, ನಾನ್ ಬರುವವರೆಗೂ ಮಾತ್ರ ನಿಂದವ. ಈ ಊರಾಗ ಪೂರ್ತಿ ನಂದ ಹವ ಐತಿ, ತಿಳಿತೇನ?
ಈ ಊರ ಈ ಊರ ನಿಂದ ಹವ ಇದ್ರೇನಾತ ಹುಡುಗಿ?
ಪುಷ್ಪ
ಊರ ಮುಂದಲ್ಲಿ ಕಜನೂರವ್ರ ಕಬ್ಬಿನ ಪಡ ಐತಿ, ಆ ಪಡದ ನಂದ ಹವ ತಿಳಿಸ್ತೀನಿ ಬಾ.
ಪುಷ್ಪ ಪುಷ್ಪರಾಜ್ ಮೈ ಜುಕೆಗನೆ ಸಾಲ.
ಏ
ನೇಮಾನ ಇರ್ಲಕ್ಕ ಮೂರ್ ಮಳ ಐತಿ, ಸುಮ್ನೆ ನಿಂದ್ರ. ಅಲ್ಲ, ಆ ಮುಲ್ಲಂಗಿಲ್ ಹೋಗ್ಯಾಳ.
ಅದ್ದ ಆಕೆ ಮುಲ್ಲಂಗಿ ಹೊರಗ್ಯಾಡ ಕೂಗ್ಯಾಳ್ರಿ ಅಪ್ಪ.
ಹಾ, ಏನಂದಿ
ಹೊಗ್ಗೋ ನಿಮ್ ಹೊಗ್ಗೋ ನಿಮ್ಮವನ, ನಾ ದುಬ್ಬದಾಗ ಹುಟ್ಟಿದ ನನ್ ಕೂಸಿನಾಗದಲ್ಲೇ ಹುಡುಗಿ.
ಚಾರ್ಲಿ?
ನಾ ನಮ್ಮ ಸಾವುಕಾರನ ಮಾಡಿದ್ದ ನಿನಗ.
ಹೌದೇನಾ? ಚಲೋ ಮಾಡಿ ಹೇಳ.
ಸಾಕಾರ ಬರ್ಲಿ ಸಾಕಾರ. ಅಪ್ಪರಾಯ್ಕಿ ನಿಮ್ಮ ಬಟ್ಟೆ ಸಿಗಾಕೊಂಡ ಸಿಗರೇಟ್ ಸೇದಿ ದಿಮಾಕ ಮಾಡಿಲ್ಲ ಅಂತ ಹೇಳ್ತೀನಿ ನೋಡು ಮತ್ತ.
ಚಾರ್ಲಿ ಚಾರ್ಲಿ, ಹಂಗೆಲ್ಲ ಅಳಕ್ ಹೋಗ್ಬೇಡ. ಶಾಣೆ ಇದಿಲ್ಲ ನಮ್ಮ ಮಾಮ ಇಲ್ಲ ನೀನ, ಹಂಗೆಲ್ಲ ಮಾಡ.
ರಂಬಸಾಕ ನನ್ನ ನನ್ನ ರಂಬಸಾಕ ಸಣ್ಣ ಕೂಸು ಮಾಡ್ಯಾನ ಮುಲ್ಲಂಗಿ.
ಶಾಣೆ ಇಲ್ಲ, ಹಂಗೆಲ್ಲ ಅಳಕ್ ಹೋಗ್. ಶಾಣೆ ಇಲ್ಲ.
ಸಾಕಾರ ಬರ್ಲಿ, ಸಾಕಾರಿಗೆ ಹೇಳಿ ನಿನ್ನ ಮದ್ವಿನ ಮಾಡಿಸ್ತೀನಿ ನೋಡ ಮತ್ತ.
ಹಾ, ಅಯ್ಯ, ನೀ ಹೇಳ್ದಪ್ಲೆ ಕೇಳ್ತೀನಿ, ಏನು ಹೇಳಕ್ ಹೋಗ್ಬೇಡ.
ಹಂಗಾದ್ರ ಸದ್ದ ಆಡುನ
ಅಲ್ಲಪ್ಪ, ನನ್ನ ನಡ ಕೂಸ್ತೈತಿ ಅಲ್ಲ,
ನಡ ಕುಸಿತೈತು ಕಿಸಿತೈತು, ಹಂಗಾದ್ರ ಬಿಡ. ಸಾಕಾರಿಗೆ ಹೇಳಿ ಮದ್ವಿನ ಮಾಡಿಸ್ತೀನಿ ನೋಡ ಮತ್ತನ.
ಹಂಗೆಲ್ಲ ಹೇಳಕ್ ಹೋಗ್ಬೇಡ.
ಆಡುನ ಹಂಗಾದ್ರ ದಾಡುವ ಬಡ ಬಡ ಹೋಗೋಣ, ಇನ್ನ ಮಂದ ಅದಾರ.
ಬೇಡ. ಕಬಡ್ಡಿ ಕಬಡ್ಡಿ ಆಡೋಣ.
ಹಾ ಆಡುನಲ್ಲ, ನೆಲಕ ಬಿಡ ಫೇಮಸ್ ಮಕ್ಕಳವ.
ನಾನು ಮೊದಲು ಮೊದಲ
ಹಾ ಗಂಜಾಳ ಹುಡುಗರಂದ್ರ ಏನ್ರ ಅಂತ ತಿಳಿದಿ ನೀ ಮತ್ತ.
ನಾ ಮೊದಲು ಬರ್ತೀನಿ ನಿಂದ್ರ.
ಹಂಗಾದ್ರ ಬಂದ ಬಿಡ, ರೆಡಿಗಳದ ಬಿಡೋಣ.
ಕಬಡ್ಡಿ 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 ಕಬಡ್ಡಿ. ಕರಾಸ್ ಆಗಿಲ್ಲ ಇನ್ನ ಅದ. ಕಬಡ್ಡಿ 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 ಬೋನಸ್ ಆಗೇ ಇಲ್ಲ. ಎತ್ತಬೇಕು ಸ್ವಲ್ಪ ಕಾಲ ಎತ್ತಬೇಕು, ಕಾಲ ಕಾಲ. ಕಬಡ್ಡಿ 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 ಕಬಡ್ಡಿ.
ಇನ್ನ ಕ್ರಾಸ್ ಮಾಡೋದಾಗಲ್ಗೈತೆ ನಿನಗ.
ಮತ್ತೆ ನೀ ಬಾ ನೋಡೋಣ.
ಬರ್ತೀನಿ ನೋಡಿ ಈಗ ನನ್ನ ಎಂಟ್ರಿ ಹಂಗೈತ್ ನೋಡ. ಮತ್ತ ನೋಡಿದ ಮಂದಿ ಎಲ್ಲ ಎದ್ದು ಬಂದು ಆಯಾರಿ ಮಾಡ್ಬೇಕ, ಹಂಗ ಮಾಡ್ತೀನಿ ನೋಡ.
ಬಾ.
ಕಬಡ್ಡಿ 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 ಕಬಡ್ಡಿ.
ಇವರು ಹೆಣ್ಮಕ್ಳು ಸ್ಟ್ರಾಂಗ್ ನೆಲ ಕಬಡ್ಡಿಗ ಪೋಯಪ್ಪ.
ಹೆಂಗ ನಾವು?
ಕಮ್ಮಣ ಹುಡುಗರು ಸಿಕ್ರ ಹಿಡಿದು ಕುಮ್ಮಿಸೇ ಬಿಡ್ತಾರ ನೋಡಿ ಇವ್ರು. ನಮ್ಮ ಶೀಲಕ್ಕ ಇಲ್ಲಿ ತಿಟ್ಟು ಬಂದು ತಾಯಂದ್ರ ಕುಂತಾರ, ಒಬ್ರು ಬಂದು ಹೇಳೋರಿಲ್ಲ. ಅಯ್ಯವ್ವ ನಾ ಏನು ಮಾಡ್ಲಿ ಅಯ್ಯವ್ವ, ದಮ್ಮ ಐತೋತೋಣ ಅವಣ ಈಗ ಮಂಡಿ ಮುಲ್ಲಂಗಿ ಸವಾಸ ಮಾಡಿ ನಂದು ಹರಿದ ಹದಿಮೂರಾಗಿ ಹದಿನಾಲ್ಕಕ್ಕೆ ಬಂದೈತಿ.
ಮತ್ತ
ಅಲ್ಲಿಗೆ ಯಾಕ್ರ ನಮ್ಮೂರ್ ಡಾಕ್ಟರ್ ಅದನ್ನೇ ಇಲ್ಲ, ಗೊತ್ತಿಲ್ಲ ನನಗ. ಹಾಗೆ ಹಂಗಾದ್ರೆ ಇನ್ನೊಂದ್ಸಲ ಕಬಡ್ಡಿ ಆಡೇ ಬಿಡುನು.
ಹಾ, ಬಾ ಇನ್ನೊಂದ್ ಬಾ ಇನ್ನೊಂದ್ ಇನ್ನೊಂದ್ ಚಾನ್ಸ್.
ಲೇ ಚಾರ್ಲಿ, ಇಲ್ಲೇನು ಮಾಡುತ್ತಿರುವೆ ಓ ಮಗಳೇ?
ಸ ಸ ಸ ಸಾವ್ಕಾರ
ಸೌಕರ್ ಸೌಕರ್ರಿ, ನಾ ಕಬಡ್ಡಿ ಆಡಕತ್ತಿದ್ರು ಕಬಡ್ಡಿ ಆಡಕತ್ತಿದ್ರಿ.
ಏನಂದೆ? ಹೇಳಲು ನಾಚಿಕೆಯಾಗುವುದಿಲ್ಲವೇ? ಹೋಗು, ಚಿಕನ್ ಫ್ರೈ ಮಾಡು. ಚಾರ್ಲಿ, ಬಾಟ್ಲಿ ಗ್ಲಾಸ್ ತೆಗೆದುಕೊಂಡು ಬಾ ಮಗನೇ.
ಎಷ್ಟು ಬಾಟ್ಲಿ ತಕ್ಕೊಂಬರ್ಬೇಕ್ರು ಸಾಕಾರ?
ಒಂದೇ ಸಾಕು.
ಆತ್ರಿ ಸಾಕಾರ, ತರ್ತೀನಿ ನೋಡ್ರಿ ಸಾದ.